ಸರ್ವೇ ಭವಂತು ಸುಖಿನಃ. ತುಲಾ ರಾಶಿಯವರಿಗೆ ಈ ವಾರ ಹೇಗಿದೆ ನೋಡೋಣ. ರಾಹು ನಿಮ್ಮ ಪಂಚಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಪಂಚಮ ಸ್ಥಾನ ನಾವು ದಾಂಪತ್ಯ ರೊಮ್ಯಾನ್ಸ್ ಅಂತ ಹೇಳ್ತೀವಿ. ಆ ಸ್ಥಾನ ಮತ್ತು ಇನ್ವೆಸ್ಟ್ಮೆಂಟ್ಗಳನ್ನು ತೋರಿಸುವಂತಹ ಮತ್ತು ಮಕ್ಕಳು ಮತ್ತು ನಿಮ್ಮ I Q, ಇಷ್ಟು ಭಾವವನ್ನು ರಾಹು ಈಗ ತನ್ನ ಪರಿಣಾಮವನ್ನು ಇಲ್ಲಿ ತೋರಿಸ್ತಾ ಇದ್ದಾನೆ. ಇದರ ಅರ್ಥ ಇನ್ವೆಸ್ಟ್ಮೆಂಟಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಹಣ ನಿಮಗೆ ಕೈಗೆ ಬರದೇ ಇರಬಹುದು, ಅಥವಾ ರಾಹು ಇನ್ವೆಸ್ಟ್ಮೆಂಟ್ ವಿಷಯದಲ್ಲಿ ತಲೆ ಹಾಕಿದ ಅಂತಂದರೆ ನಿಮಗೆ ಗೊತ್ತಿಲ್ಲದಂತಹ ಅನೇಕ ವಿಚಾರಗಳನ್ನು ಅವನು ಮುಚ್ಚಿಡ್ತಾನೆ. ಅನೇಕ ವಿಚಾರಗಳನ್ನು ಬೆಳಕಿಗೆ ಬರೋದಕ್ಕೆ ಬಿಡೋದೇ ಇಲ್ಲ. ಕೊನೆಗೆ ನಿಮಗೆ ನನಗೆ ಮೋಸವಾಗಿದೆ ಅನ್ನುವಂತಹ ಒಂದು ಭಾವನೆಯನ್ನು ತಂದುಕೊಡಬಹುದು. ಯಾವುದೇ ಇನ್ವೆಸ್ಟ್ಮೆಂಟ್ಗೂ ಮೊದಲು ಸ್ವಲ್ಪ ಗಮನ ಹರಿಸಬೇಕು. ಮಕ್ಕಳ ವಿಚಾರದಲ್ಲಿ ತಂದೆ ತಾಯಿಗಳು ಗಮನ ಹರಿಸಬೇಕು ಮತ್ತು ಸಮಾಧಾನವಾಗಿರಬೇಕು. ಏಕೆಂದರೆ ಮಕ್ಕಳಿಗೆ ಮಿತ್ರರಿಂದ ಕೆಟ್ಟ ಇನ್ಫ್ಲೂಯೆನ್ಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ತಂದೆ ತಾಯಿಗಳಿಗೂ ಕೂಡ ಪ್ರೇಮ ಪ್ರೀತಿ ಪ್ರಕರಣದಲ್ಲಿ ವಿಷಯಗಳಲ್ಲಿ ಪ್ರೇಮ ಪ್ರೀತಿ ಅಂತ ಹೆಸರು ಹೇಳಿಕೊಂಡು ಅನೇಕ ಮೋಸಗಾರರು ನಿಮ್ಮ ಜೀವನದಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ದೊಡ್ಡವರಿಗೂ ಕೂಡ ಇದು ಬಹಳನೇ ಹುಷಾರಾಗಿರಬೇಕಾದಂತಹ ಸಮಯ. ಕೇತು ನಿಮ್ಮ ಲಾಭ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಕೇತು ಕೈವಲ್ಯಕಾರಕವಾದ್ದರಿಂದ ನಿಮಗೇನು ಧನವನ್ನೇನು ತಂದುಕೊಡೋದಿಲ್ಲ. ಆದರೆ ಗುಂಪಿನಲ್ಲಿ ನೀವು ಪ್ರಮುಖರಾಗ್ತೀರಿ. ಆದರೂ ಕೂಡ ಯಾರ ಜೊತೆಗೂ ಯಾವ ಸಂಬಂಧವೂ ಇರದಂತೆ ನೀವು ಇರ್ತೀರಿ. ನಿಮ್ಮ I Q ಜಾಸ್ತಿ ಆಗುತ್ತೆ ಮತ್ತು ಬುದ್ಧಿವಂತಿಕೆಯಿಂದ ಬರುವಂತಹ ಎಲ್ಲ ತೊಂದರೆಗಳನ್ನು ಕೂಡ ನೀವು ನಿಭಾಯಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಕೇತುವಿನ ಅನುಗ್ರಹದಿಂದ. ಬುಧ ಈ ವಾರ ನಿಮ್ಮ ಅಷ್ಟಮ ಭಾವವನ್ನು ಪ್ರವೇಶ ಮಾಡ್ತಾನೆ. ಇದು ಒಳ್ಳೆಯದು, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗೋದಿದೆ. ಇಷ್ಟು ಒಂದು ನಲವತ್ತೈದು ದಿವಸದಿಂದ ನಿಮಗೆ ಸ್ವಲ್ಪ ನಿಮ್ಮ ಮುಖ್ಯವಾದಂತಹ ಮಿತ್ರತ್ವಗಳಲ್ಲಿ ಒಡಕು ಉಂಟಾಗಿತ್ತು, ಮನಸ್ಸಿಗೆ ಕ್ಲೇಶವಾಗ್ತಾ ಇತ್ತು. ಈಗ ಸ್ವಲ್ಪ ಸಮಾಧಾನಕರವಾದಂತಹ ವಾತಾವರಣ ಮೂಡುತ್ತೆ, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ ಫ್ರೆಂಡ್ಶಿಪ್ಸ್ ಮತ್ತು ದಾಂಪತ್ಯಗಳಲ್ಲಿ. ಈ ಚಾನಲ್ನಲ್ಲಿ ನಾವು ರಾಹು ಮತ್ತು ಕೇತು ಗೋಚಾರ ಫಲವನ್ನು ವಿಶದವಾಗಿ ಈಗಾಗಲೇ ಹಾಕಿದ್ದೇವೆ, ಅದನ್ನು ಖಂಡಿತವಾಗ್ಲೂ ನೋಡಿ. ಗ್ರಹಗಳ ಶಾಂತಿಗೋಸ್ಕರ ಗ್ರಹ ಶಾಂತಿ ಶ್ಲೋಕಗಳನ್ನು ಹಾಕಿದೆ ಮತ್ತು ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲ ರೀತಿಯ ದೋಷಗಳಿಗೂ ಅದು ಪರಿಹಾರವನ್ನು ಒದಗಿಸಿಕೊಡುತ್ತೆ. ಶುಭಮಸ್ತು.